ನಮಸ್ತೆ ವೀಕ್ಷಕರೇ, ನಾನು ಪ್ರೇಮ್ ಶೇಖರ್. ದೇಶ್ ಪರದೇಶ್ನಲ್ಲಿ ಇವತ್ತು ಮಾತಾಡೋದಕ್ಕೆ ತುಂಬ ವಿಷಯಗಳಿವೆ. ಈ ಅಂತಾರಾಷ್ಟ್ರೀಯ ಕ್ಷೇತ್ರದಲ್ಲಿ ನಡೀತಾ ಇರುವಂಥ ಬೆಳವಣಿಗೆಗಳನ್ನೇ ತಗೊಂಡ್ರೆ, ಯುಕ್ರೇನ್ ಯುದ್ಧ ಆರಂಭವಾಗಿ 2 ವರ್ಷ ಆಗ್ತಾ ಇದೆ. ಯುರೋಪ್ ಏನನ್ನೂ ಮಾಡೋದಕ್ಕಾಗಲಿಲ್ಲ. ಹೀಗಾಗಿ ಅವ್ರೇನು ಮಾಡ್ತಾ ಇದ್ದಾರೆ, ರಷ್ಯಾದ ಮೇಲೆ ವಿಧಿಸಿದ ಆ ಒಂದು ಆರ್ಥಿಕ ದಿಗ್ಬಂಧನಗಳು ಏನು ಪ್ರಯೋಜನಕ್ಕೆ ಬರಲಿಲ್ಲ ಅಂದ್ಕೊಂಡು ಈಗ ರಷ್ಯನ್ ಕಂಪನಿಗಳ ಜೊತೆ ಸಂಬಂಧ ಇಟ್ಕೊಂಡಿರುವಂಥ, ಆರ್ಥಿಕ ವ್ಯವಹಾರಗಳನ್ನ ಇಟ್ಕೊಂಡಿರುವಂಥ ಇಂಡಿಯನ್ ಆ್ಯಂಡ್ ಚೈನೀಸ್ ಕಂಪನಿಗಳ ಮೇಲೆ ಸ್ಯಾಂಕ್ಷನ್ಸ್ ವಿಧಿಸೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ ಯುರೋಪಿಯನ್ರು. ಮತ್ತು ತುರ್ಕಿಯ ಐಲುದೊರೆ ಎರ್ದವಾನ್ ಈಜಿಪ್ಟ್ಗೆ ಹೋಗಿದ್ದಾರೆ. ಲೆಬನಾನ್ ಮೇಲೆ ಭಾರಿ ದಾಳಿಯನ್ನು ಇಸ್ರೇಲ್ ಆರಂಭಿಸುವ ಸೂಚನೆಗಳು ಸಿಗ್ತಾ ಇವೆ. ಮತ್ತೆ ಇನ್ನು ನಮಗೆ ತುಂಬ ಹತ್ತಿರವಾದದ್ದು ಅಂದರೆ UAEನಲ್ಲಿ, ಅಬುಧಾಬಿನಲ್ಲಿ ಪಶ್ಚಿಮ ಏಷ್ಯಾದ ಅತಿ ಬೃಹತ್ ಹಿಂದೂ ದೇವಾಲಯ ಈಗ ಉದ್ಘಾಟನೆ ಆಗಿದೆ. ಮಾರ್ಚ್ 1ರಿಂದ ಹಿಂದೂ ಶ್ರದ್ಧಾಳುಗಳು ಅಲ್ಲಿ ಪೂಜಾರ್ಚನೆಗೆ ಹೋಗಬಹುದಾಗಿದೆ. ಏನೆಲ್ಲ ನಡೀತಾ ಇದೆ ಇಂಡೋನೇಷ್ಯಾದಲ್ಲಿ ಚುನಾವಣೆ ದೊಡ್ಡ ಹಬ್ಬದ ರೀತಿ ಆಯಿತು ಅದು. ಓಕೆ, ಇದೆಲ್ಲ ಅದರ ನಡುವೆ ನಾವು ನಮ್ಮಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ನೋಡೋಣ. ಮತ್ತೊಂದು ಕಿಸಾನ್ ಆಂದೋಲನ ಶುರುವಾಗಿದೆ. 2 ವರ್ಷಗಳ ಹಿಂದೆ ಏನಾಯಿತು ನೀವು ನೋಡಿದ್ದೀರಿ. 2021ನಲ್ಲಿ ಕಿಸಾನ್ ಆಂದೋಲನಕಾರರು ಡೆಲ್ಲಿ ಬಾರ್ಡರ್ನಲ್ಲೇ ಸುಮಾರು 13 ತಿಂಗಳುಗಳ ಕಾಲ ಪಟ್ಟಾಗಿ ಕೂತು ಬಿಟ್ಟಿದ್ರು. ಮತ್ತೆ 21ರ ಗಣರಾಜ್ಯೋತ್ಸವದ ದಿನ ಅವರು ಅಲ್ಲೇ ಪರೇಡ್ನಲ್ಲೇ ದಾಂಧನೆಗೊಳಿಸಬೇಕು ಅಂತ ಪ್ಲಾನ್ ಮಾಡಿದ್ರು, ಅದು ಆಗಲಿಲ್ಲ. ಆಮೇಲೆ ಏನಾಯಿತು, ರೆಡ್ ಫೋರ್ಟ್ನಲ್ಲಿ ಅವರು ಖಲಿಸ್ತಾನಿ ಧ್ವಜ ಹಾರಿಸಿದ್ದು ಎಲ್ಲವನ್ನೂ ನಾವು ನೋಡಿದ್ವಿ. ಅವರು ವಿರೋಧಿಸಿದ್ದು 3 ಕೃಷಿ ಕಾಯ್ದೆಗಳನ್ನು. ಉತ್ತರ ಸಿಗದ ಪ್ರಶ್ನೆ ಅಂದ್ರೆ, ಆ 3 ಕೃಷಿ ಕಾಯ್ದೆಗಳು ಏನ್ ಹೇಳ್ತಾ ಇದ್ವು ಅದನ್ನೇ 1987ರಿಂದಲೂ ಕಿಸಾನ್ ಯೂನಿಯನ್ನ ನಾಯಕರು ಕೇಳ್ತಾ ಬಂದಿದ್ರು. ಪಾರ್ಷಿಯಲಿ ಪಂಜಾಬ್ನಲ್ಲಿ ಕೆಲವು ಇಂಪ್ಲಿಮೆಂಟ್ ಸಹ ಆಗಿದೆ. ಆಮೇಲೆ ಕಾಂಗ್ರೆಸ್ ತನ್ನ ಹಿಂದಿನ ಚುನಾವಣಾ ಪ್ರಣಾಳಿಕೆಯಲ್ಲಿ ಅದೇ ಕಾಯ್ದೆಗಳನ್ನ ತರೋದಾಗಿ ವಾಗ್ದಾನ ಮಾಡಿ, ಆದರೆ ಈ ಸರ್ಕಾರ ಆ ಕಾಯ್ದೆಗಳನ್ನು ಜಾರಿಗೊಳಿಸಿದಾಗ ಅದಕ್ಕೆ ಕಾಂಗ್ರೆಸ್ ವಿರೋಧ ವ್ಯಕ್ತಪಡಿಸ್ತು, ಪಂಜಾಬ್ ಆಮ್ ಆದ್ಮಿ ಪಾರ್ಟಿ ವಿರೋಧ ವ್ಯಕ್ತಪಡಿಸ್ತು, ಯಾರ್ಯಾರು ಅದಕ್ಕೆ ಪರವಾಗಿದ್ರೋ ಹಿಂದೆ ಅವರೆಲ್ಲ ವಿರೋಧ ವ್ಯಕ್ತಪಡಿಸ್ತು. ಮತ್ತೆ ಪರಿಸರವಾದಿಗಳು ಅನ್ನೋ ಹಣೆಯ ಪಟ್ಟಿ ಹಚ್ಕೊಂಡಂತ ಆಂಟಿ ಇಂಡಿಯನ್ ಎಲಿಮೆಂಟ್ಸ್ ಇಲ್ಲಿ ನುಗ್ಗಿದವು, ಖಲಿಸ್ತಾನಿಗಳು ಸಹ ಸೇರಿಕೊಂಡು ಏನಾಯಿತು ಅಂತ ನಾವೆಲ್ಲ ನೋಡಿದ್ವಿ. ಆಗ ಸರ್ಕಾರಕ್ಕೆ ಈ ಮಟ್ಟಕ್ಕೆ ಹೋಗ್ತದೆ ಅಂತ ಒಂದು ಆಲೋಚನೆ ಇರಲಿಲ್ಲ. ಎಲ್ಲರೂ ಕೇಳ್ತಾ ಇದ್ದದನ್ನೇ ನಾವು ಮಾಡಿದ್ದೀವಲ್ವಾ, ಹೀಗಾಗಿ ಈ ಪ್ರತಿಭಟನೆ ಏನಿದ್ರು ಮತ್ತೇನಾದರೂ ಎಕ್ಸ್ಟ್ರಾ ಕೇಳೋದಕ್ಕೋಸ್ಕರ ಅದನ್ನು ನಾವು ಸುಲಭವಾಗಿ ನಿವಾರಿಸ್ಕೋಬೋದು, ಅವರು ಕೇಳೋ ಡಿಮ್ಯಾಂಡ್ಗಳು ಸಹ ದೊಡ್ಡದಾಗಿರಲಾರ್ದು ಅಂತ ಹೇಳಿ ಸರ್ಕಾರ ಬಹಳ ಸಡಿಲ ನೀತಿಯನ್ನು ತೋರಿಸಿಬಿಡ್ತು. ಅವರು ಡೆಲ್ಲಿ ಬಾರ್ಡರ್ಗೂ ಬಂದರು, 13 ತಿಂಗಳ ಕಾಲ ಪಟ್ಟಾಗಿ ಕೂತು ಬಿಟ್ಟರು. ಅದು ಆಂದೋಲನದ ರೀತಿ ಕಾಣ್ತಾ ಇರಲಿಲ್ಲ. ಅಲ್ಲಿ ಏನೇನು ಖಲಿಸ್ತಾನಿ ಧ್ವಜಗಳು ಹಾರಾಡ್ತಾ ಇದ್ವು, ಭಾಷಣಗಳು ನಡೆದವು, ಮಸಾಜ್ ನಡೀತಾ ಇತ್ತು, ಪಿಜ್ಜಾ ಸರ್ವ್ ಆಗ್ತಾ ಇತ್ತು, ಆರಾಮವಾಗಿ ಅದೊಂದು ಒಳ್ಳೆ ಹಬ್ಬ ಅನ್ನೋ ರೀತಿ ಆಚೆ. ಹೀಗಾಗಿ ಅವ್ರು ಯಾರು ಕಿಸಾನ್ಗಳಲ್ಲ ಅನ್ನೋದು ನಿಧಾನವಾಗಿ ಗೊತ್ತಾಯಿತು ಸರ್ಕಾರಕ್ಕೆ. ಅಲ್ಲಿಯವರೆಗೆ ಪರಿಸ್ಥಿತಿ ಕೈ ಮೀರಿ ಹೋಗಿತ್ತು. ಇದು ಹೀಗೆ ಮುಂದುವರೆದ್ರೆ ಸದ್ಯದಲ್ಲೇ ಬರಲಿದ್ದಂಥ ಉತ್ತರ ಪ್ರದೇಶ ಚುನಾವಣೆ ಅದಕ್ಕೆ ಮೇಲೆ ಪ್ರತಿಕೂಲ ಎಫೆಕ್ಟ್ ಆಗ್ತದೆ ಅಂತ ಸರ್ಕಾರ ಆಲೋಚನೆ ಮಾಡಿತು. ಅದು ನಿಜ. ಯಾಕಂದ್ರಾಗ ಪಶ್ಚಿಮ ಉತ್ತರ ಪ್ರದೇಶದ ಕಿಸಾನ್ ನಾಯಕರು ಸಹ ದೊಡ್ಡ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. ಮಹೇಂದ್ರ ಸಿಂಗ್ ಟಿಕಾಯತ್, ಅಲ್ಲ ಅವರ ಮಗ ರಾಕೇಶ್ ಟಿಕಾಯತ್ ಅವರು ದೊಡ್ಡದಾಗಿ ಭಾಗಿಯಾಗಿದ್ದರು. ಹೀಗಾಗಿ ಆಗ ಪಂಜಾಬಿಗಳಷ್ಟೇ ಇರಲಿಲ್ಲ, UP ಕಡೆಯಿಂದ ಜನ ತುಂಬ ಬಂದದ್ರಿಂದ ಸದ್ಯದಲ್ಲೇ UPನಲ್ಲಿ ಚುನಾವಣೆಗಳು ನಡೆಯುವ ಕಾರಣದಿಂದ ಹೇಗಾದರೂ ಮಾಡಿ ಆ ಆಂದೋಲನವನ್ನು ನಿಲ್ಲಿಸಿಬಿಡಬೇಕು ಅಂತ ಸರ್ಕಾರ ವಿಚಾರ ಮಾಡಿತು. ಅನಂತರ ನೋಡುವ ಅಂದ್ಕೊಂಡು ಲೆಕ್ಕ ಹಾಕಿ ಸರ್ಕಾರ ಆ ಕಾಯ್ದೆಗಳನ್ನ ಹಿಂದಕ್ಕೆ ತಗೋತು. ಓಕೆ, ಕಾಯ್ದೆಗಳನ್ನ ಹಿಂದಕ್ಕೆ ತೆಗೆದ್ಮೇಲೆ ಇವರ ಒಂದು ಕಾರಣವೇ ಹೊರಟೋಯ್ತಲ್ಲ, ಎಲ್ಲರೂ ವಾಪಸ್ ಹೋದರು, ಪರಿಸ್ಥಿತಿ ಶಾಂತ ಆಗ್ತಾ ಬಂತು. ಆಮೇಲೆ ಸರ್ಕಾರ ನಿಧಾನವಾಗಿ ಅದೇ ಕಾನೂನುಗಳನ್ನ ಬೇರೆ ಬೇರೆ ರೂಪದಲ್ಲಿ ತರೋದಕ್ಕೆ ಪ್ರಯತ್ನ ಪಡ್ತಾ ಇದೆ, ಸಣ್ಣ ಸಣ್ಣ ಪ್ರಮಾಣದಲ್ಲಿ. ಓಕೆ, ಆ ವಿಷಯವನ್ನು ನಾವು ಇನ್ನೊಂದು ಸಲ ತಗೊಳ್ಳೋಣ. ಮತ್ತೆ ಈ ಕಿಸಾನ್ ಆಂದೋಲನ ಶುರುವಾಗಿದೆ 13ನೇ ತಾರೀಕು. ಆದರೆ ಈ ಸಲ ಅವರ ಡಿಮ್ಯಾಂಡ್ಗಳು ಏನಿವೆ, ಮತ್ತೆ ಆಂದೋಲನದಲ್ಲಿ ಯಾರ್ಯಾರಿದ್ದಾರೆ, ಮತ್ತೆ ಯಾರು ಅವರ ಪರವಾಗಿ ನಿಂತಿದ್ದಾರೆ, ಸರ್ಕಾರದ ನೀತಿಗಳೇನು ಅನ್ನೋದನ್ನು ನೋಡಿದ್ರೆ ಹಿಂದಿನ ಕಿಸಾನ್ ಆಂದೋಲನಕ್ಕೂ ಇದಕ್ಕೂ ಬಹಳ ಬಹಳ ವ್ಯತ್ಯಾಸ ಇದೆ. ಮೊದಲು ಈ ಆಂದೋಲನದಲ್ಲಿ ಯಾರಿದ್ದಾರೆ ಅನ್ನೋದನ್ನ ಹಿಂದೆ ದೊಡ್ಡದಾಗಿ ಭಾಗವಹಿಸಿದಂಥ ಪಶ್ಚಿಮ ಉತ್ತರ ಪ್ರದೇಶದ ಜಾಟ್ ಕಿಸಾನ್ಗಳು ಇಲ್ಲಿ ಇಲ್ಲ. ರಾಕೇಶ್ ಟಿಕಾಯತ್ ಅಥವಾ ಅವ್ರ ಜೊತೆ ಇದ್ದಂಥ ಇತರರು ಯಾರೂ ಇಲ್ಲ. ಇಲ್ಲಿ ಕಾಣ್ತಾ ಇರೋದೆಲ್ಲ ಹೊಸ ಮುಖ. ಇವರೆಲ್ಲ ಪಂಜಾಬಿಗಳು, ಪಂಜಾಬ್ನಿಂದ ಬಂದಿರೋ. ಓಕೆ, ಪಂಜಾಬ್ನಲ್ಲಿ ಭಗವಂತ ಮಾನ್ ಸರ್ಕಾರ ಇದೆ, ಆಪ್ ಸರ್ಕಾರ. ಅಲ್ಲೇ ಬೇಕಾದದನ್ನು ಪಡ್ಕೊಂಡು ಅನಂತರ ಡೆಲ್ಲಿಗೆ ಬರ್ಬೋದಾಗಿ, ಆದರೆ ಇಲ್ಲ, ಅಲ್ಲಿ ಪಂಜಾಬಿಂದ ಡೆಲ್ಲಿಗೆ ಬರೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಯಾರ್ಯಾರಿದ್ದಾರೆ? ಎಲ್ಲವೂ ಹೊಸ ಮುಖಗಳು ಅಥವಾ ಬಹುತೇಕ ಹೊಸ ಮುಖಗಳು. ಮುಖ್ಯವಾಗಿ ಕಾಣಿಸ್ಕೊಳ್ತಾ ಇರುವಂತಹ ಹೊಸ ಮುಖ ಗುರ್ಮೀತ್ ಮಂಗತ್. ಈ ಗುರ್ಮೀತ್ ಮಂಗತ್ ಯಾರು? ಈತ ಯೂತ್ ಕಾಂಗ್ರೆಸ್ ಮುಖಂಡ, ಸ್ಪೋಕ್ಸ್ ಮ್ಯಾನ್ ಸಹ ಅಂತ ಹೇಳಿ. ಈತನ ಬಗ್ಗೆ ಇನ್ನೊಂದು ಕೆಲವು ನಿಮಿಷಗಳ ನಂತರ ವಿವರ ಹೇಳ್ತೀನಿ. ಅಲ್ಲಿವರೆಗೆ ಈ ಸಲ ಇವರ ಡಿಮ್ಯಾಂಡ್ಗಳು ಏನಿದೆ ಅನ್ನೋದನ್ನು ನೋಡಬೇಡ. ಒಂದು ಡಜನ್ ಡಿಮ್ಯಾಂಡ್ ಇದೆ, ಮುಖ್ಯವಾದದ್ದನ್ನಷ್ಟೇ ನಾನು ಹೇಳ್ತೀನಿ. ಎಲ್ಲ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ಗೂ MSP, minimum support price ನಿಗದಿಯಾಗಬೇಕು ಅಂತ ಒಂದು ಡಿಮ್ಯಾಂಡು. ಇನ್ನೊಂದು, ಇಂಡಿಯಾ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಇಂದ ಹೊರಗೆ ಬರಬೇಕು. ಓಕೆ, ಉಳಿದ ಡಿಮ್ಯಾಂಡ್ಗಳನ್ನ ಅನಂತರ ತಗೊಳ್ಳೋಣ ಅಥವಾ ಇನ್ನೊಮ್ಮೆ ನೋಡೋಣ. ಇವು ಮುಖ್ಯವಾದ ಡಿಮ್ಯಾಂಡ್ಗಳು. ಜೊತೆಯಲ್ಲಿ ಬುಧವಾರ ರಾತ್ರಿ ಮತ್ತೊಂದು ಡಿಮ್ಯಾಂಡ್ ಬಂದಿದೆ. ಚುನಾವಣೆಗಳಲ್ಲಿ EVM ಉಪಯೋಗಿಸೋದು ಬೇಡ, ಬ್ಯಾಲೆಟ್ ಪೇಪರ್ ಉಪಯೋಗಿಸಿ ಅಂತ. ಅಂದ್ರೆ ಸದ್ಯದಲ್ಲಿ ಲೋಕಸಭಾ ಚುನಾವಣೆಗಳು ನಡೀತಾವಲ್ಲ, ಅಲ್ಲಿ ಬ್ಯಾಲೆಟ್ ಪೇಪರ್ ಉಪಯೋಗಿಸಿ. ಈ ಮೂರು ಡಿಮ್ಯಾಂಡ್ಗಳನ್ನ ಸ್ವಲ್ಪ ನಾವು ಡಿಕೋಡ್. ಈ ಬ್ಯಾಲೆಟ್ ಪೇಪರ್ ಉಪಯೋಗಿಸಿ ಅನ್ನೋದು ಯಾರ ಡಿಮ್ಯಾಂಡು? ಕಾಂಗ್ರೆಸ್ದು. ಯಾವಾಗ ಯಾವಾಗ ಕಾಂಗ್ರೆಸ್ ಚುನಾವಣೆಗಳಲ್ಲಿ ಎಲ್ಲೆಲ್ಲಿ ರಾಜ್ಯಗಳಲ್ಲಿ ಗೆಲ್ತದೆ ಆಗ EVM ಬಗ್ಗೆ ಏನೂ ಪ್ರಶ್ನೆ ಎತ್ತೋದು. ಯಾವಾಗ ಸೋಲ್ತದೆ ಆವಾಗ EVM ಬಗ್ಗೆ ಪ್ರಶ್ನೆ ಎತ್ತುತ್ತದೆ, EVM ಉಪಯೋಗಿಸಬಾರದು, ಓಕೆ, ಬ್ಯಾಲೆಟ್ ಪೇಪರ್ ಉಪಯೋಗಿಸಿ ಅಂತ ಕಾಂಗ್ರೆಸ್ ಹೇಳ್ತದೆ. ಅದೇ ಡಿಮ್ಯಾಂಡನ್ನು ಈ ಕಿಸಾನ್ಗಳು ಹೇಳ್ತಾ ಇದ್ದಾರೆ. ಮತ್ತೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಎಲ್ಲ ಪ್ರಾಡಕ್ಟ್ಗಳಿಗೂ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನ ಎಲ್ಲ ಪ್ರಾಡಕ್ಟ್ಗಳಿಗೂ, ಅಗ್ರಿಕಲ್ಚರ್ ಪ್ರಾಡಕ್ಟ್ಗೂ ಕೊಡೋದಕ್ಕೆ ಸಾಧ್ಯ ಇಲ್ಲ. ಈಗ ಸರ್ಕಾರ ಕೊಡ್ತಾ ಇರೋದು 23 ಅಗ್ರಿಕಲ್ಚರ್ ಪ್ರಾಡಕ್ಟ್ಗಳಿಗೆ. ಎಲ್ಲದಕ್ಕೂ ಕೊಟ್ಟರೆ ಸರ್ಕಾರದ ಮೇಲೆ ಹೊರೆ ಏನಾಗಬಹುದು ನೋಡಿ. ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನ ಸರ್ಕಾರ ಅನೌನ್ಸ್ ಮಾಡಿದ್ರೆ ಯಾವುದೇ ಪ್ರೈವೇಟ್ ಬೈಯರ್ಸ್ ಆಗ ಆ ಪ್ರಾಡಕ್ಟ್ಗಳನ್ನ ಕೊಳ್ಳಲಿಲ್ಲ ಅಂದ್ರೆ, ಮಹಾರಾಷ್ಟ್ರದಲ್ಲಿ ಐತಲ್ಲ ಹಾಗೆ ಕೊಳ್ಳಲಿಲ್ಲ ಅಂದ್ರೆ ಸರ್ಕಾರವೇ ಕೊಳ್ಳಬೇಕಾಗ್ತದೆ. ಅದು ಕಳೆದ ವರ್ಷ 22-23ರಲ್ಲಿ ಸರ್ಕಾರ ಹೀಗೆ 23 ಪ್ರಾಡಕ್ಟ್ಗಳಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನು ಅನೌನ್ಸ್ ಮಾಡಿ ಅವುಗಳನ್ನು ಕೊಂಡದ್ದಕ್ಕೆ ತಗುಲಿದ ಖರ್ಚು 2,30,000 ಕೋಟಿ ರೂಪಾಯಿ. ಇನ್ನು ಎಲ್ಲ ಪ್ರಾಡಕ್ಟ್ಗಳಿಗೂ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನ ನಿಗದಿ ಮಾಡಿ ಪ್ರೈವೇಟ್ ಬೈಯರ್ಸ್ ಅದನ್ನು ಕೊಳ್ಳಲಿಲ್ಲ ಅಂದರೆ ಸರ್ಕಾರವೇ ಕೊಳ್ಳೋದಾದರೆ ಎಷ್ಟಾಗಬಹುದು? ಸುಮಾರು 40 ಲಕ್ಷ ಕೋಟಿ ಆಗಬಹುದು ಮಿನಿಮಮ್ ಅಂತ ಲೆಕ್ಕ ಹಾಕ್ಬೋದು ನಾವು. ಸರ್ಕಾರದ ವಾರ್ಷಿಕ ಬಜೆಟ್ ಎಷ್ಟು? 45 ಲಕ್ಷ ಕೋಟಿ. 45 ಲಕ್ಷ ಕೋಟಿನಲ್ಲಿ 40 ಲಕ್ಷ ಕೋಟಿ ಈ ಒಂದು ಅಗ್ರಿಕಲ್ಚರ್ ಪ್ರಾಡಕ್ಟ್ಗಳನ್ನೇ ಕೊಳ್ಳೋದಕ್ಕೆ ಸರ್ಕಾರ ಖರ್ಚು ಮಾಡಿದ್ರೆ ಸರ್ಕಾರ ಹೇಗೆ ನಡೀತದೆ? ಡಿಫೆನ್ಸ್ಗೆ ಸ್ಯಾಲರಿ ಕೊಡೋದಕ್ಕೆ, ಸರ್ಕಾರವನ್ನು ನಡೆಸೋದಕ್ಕೆ, ಉಳಿದ ಎಲ್ಲ ಖರ್ಚುಗಳಿಗೂ, ಎಜುಕೇಷನ್ಗೆ, ಎಲ್ಲದಕ್ಕೂ ಸರ್ಕಾರ ಎಲ್ಲಿಂದ ದುಡ್ಡು ತರುತ್ತದೆ? ಸೊ ಈ ಡಿಮ್ಯಾಂಡ್ ಇದೆಯಲ್ಲ, ಈ ಡಿಮ್ಯಾಂಡೇ ಅತಾರ್ಕಿಕವಾದದ್ದು. ಇನ್ನು ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಹೊರಗೆ ಬರೋದು ಬೇಕು ಭಾರತ ಅಂತ ಹೇಳ್ತಾರಲ್ಲ, ಇದು ಸುಲಭವಾದ ಕೆಲಸವ? ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ವಿಶ್ವದ ಹಲವಾರು ದೇಶಗಳು ಚರ್ಚೆ ಮಾಡಿ ದೀರ್ಘಕಾಲ ಮಾಡಿಕೊಂಡಂಥ ಒಂದು ಒಪ್ಪಂದ, ಅದರ ಮೂಲಕ ಸ್ಥಾಪನೆಯಾಗಿರುವಂಥ ಒಂದು ಅಂತಾರಾಷ್ಟ್ರೀಯ ಆರ್ಥಿಕ ಸಂಸ್ಥೆ. ಇದರಿಂದ ಹೊರಗೆ ಬಂದರೆ ಭಾರತ ವಿಶ್ವ ಆರ್ಥಿಕ ಸಮುದಾಯದಿಂದಲೇ ಹೊರಗೆ ಬರಬೇಕಾಗುತ್ತೆ. ಇಲ್ಲಿಂದ ಈಗಿನ ಹೆಚ್ಚಿನ ಅಂತಾರಾಷ್ಟ್ರೀಯ ವ್ಯಾಪಾರ ನಡೀತಾ ಇರೋದೇ WTO ರೂಪಿಸುವಂಥ ನಿಯಮಗಳಿಂದ. ಅಲ್ಲಿಂದನೇ ಹೊರಗೆ ಬಂದರೆ ಆ ನಿಯಮಗಳನ್ನು ನಾವು ಒಪ್ಕೊಳ್ಳಿಲ್ಲ ಅಂತ ಅರ್ಥ ಆಗ್ತದೆ. ಆಗ ನಮ್ಮ ಪ್ರಾಡಕ್ಟ್ಗಳನ್ನು ಯಾರೂ ಕೊಂಡುಕೊಳ್ಳೋದಿಲ್ಲ, ನಮಗೂ ಸಹ ಯಾರೂ ಮಾರೋದಕ್ಕೆ ಬರೋದಿಲ್ಲ. ಇಂಥ ಒಂದು ಸ್ಥಿತಿಯಲ್ಲಿ ಭಾರತ ಇರಬಹುದಾ? ಇರೋಕ್ಕಾಗ್ತದ? ಸೊ ಈ ಡಿಮ್ಯಾಂಡ್ ಸಹ ಎಷ್ಟು ಅತಾರ್ಕಿಕ, ಅದೆಷ್ಟು ಮೂರ್ಖತನದ್ದು ಅನ್ನೋದು ಇದರಿಂದ ಗೊತ್ತಾಗ್ತದೆ. ಸೊ ಇದರ ಒಂದು ಉದ್ದೇಶ ಏನಿರ್ಬೋದು ಇವರು ಕೇಳೋದು? ಭಾರತ ಈಗ ಅಂದರೆ 2014ರಲ್ಲಿ ಫ್ರಾಜೈಲ್ ಫೈವ್ ಗಳಲ್ಲಿ ಒಂದಾಗಿತ್ತು ಭಾರತದ ಅರ್ಥವ್ಯವಸ್ಥೆ. ಈಗ ಆ ಪವರ್ಫುಲ್ ಫೈವ್ಗೆ ಭಾರತ ಬಂದು ನಿಂತಿದೆ. ಸೊ ಇದೆಲ್ಲ ಯಾಕಾಗಿದೆ? ಭಾರತ ವಿಶ್ವದ ಜೊತೆ ತನ್ನ ಆರ್ಥಿಕ ಸಂಬಂಧಗಳನ್ನು ವೃದ್ಧಿಸಿಕೊಂಡಿರೋದ್ರ, ಭಾರತದ ಪ್ರಾಡಕ್ಟ್ಗಳಿಗೆ ಡಿಮ್ಯಾಂಡ್ ಜಾಸ್ತಿ ಆಗಿರೋದ್ರಿಂದ ಇಲ್ಲಿ ಉತ್ಪಾದನೆಯೂ ಜಾಸ್ತಿ ಆಗಿದೆ. ಹೀಗಾಗಿ GDP ಜಾಸ್ತಿ ಆಗಿದೆ. ಅದು ನಮ್ಮ ಸ್ಥಾನವನ್ನು ಏರಿಸಿದೆ ಜಾಗತಿಕ ಅರ್ಥವ್ಯವಸ್ಥೆಯಲ್ಲಿ. ಅಂದರೆ ಭಾರತ WTO ಹೊರಗೆ ಬಂದರೆ, ಭಾರತದ ಪ್ರಾಡಕ್ಟ್ಗಳಿಗೆ ಡಿಮ್ಯಾಂಡ್ಗಳು ನಿಂತೋಯ್ತು ಅಂತಂದರೆ ಆಗಿಲ್ಲಿ ಉತ್ಪಾದನೆ ಕುಂಠಿತ ಆಗ್ತದೆ. ಆಮೇಲೆ ಭಾರತದ GDP ಇಳಿದು ಹೋಗುತ್ತದೆ. ಅಂದರೆ ಭಾರತ ಈಗ 5ನೇ ಸ್ಥಾನದಲ್ಲಿದೆಯಲ್ಲ, ಮತ್ತು ಮೋದಿಯವರು ಹೇಳ್ತಾ ಇದ್ದಾರೆ, ನನ್ನ ಮೂರನೆಯ ಕಾಲಾವಧಿಯಲ್ಲಿ ನಾನು ಭಾರತವನ್ನು ಮೂರನೇ ಅತಿ ದೊಡ್ಡ ಅರ್ಥವ್ಯವಸ್ಥೆ ಮಾಡ್ತೇನೆ ಅಂತ. ಆ ಒಂದು ಗುರಿ ಕನಸಾಗಿಯೇ ಉಳಿದೋಗ್ತದೆ. ಸೊ ಆ ಗುರಿ ಕನಸಾಗಿಯೇ ಉಳಿದೋಗ್ಬೇಕು. ಭಾರತ ಈಗ 5 ಇದೆಯಲ್ಲ, 5ನೇ ಸ್ಥಾನದಲ್ಲಿ ಇದೆಯಲ್ಲ, ಇನ್ನು ಹಿಂದೆ ಹಿಂದೆ ಹಿಂದಕ್ಕೆ ಹೊರಟೋಗ್ಬಿಡಬೇಕು. 10 ವರ್ಷಗಳ ಹಿಂದೆ 11ನೇ ಸ್ಥಾನದಲ್ಲಿತ್ತಲ್ಲ, ಅದಕ್ಕೂ ಹಿಂದೆ ಹೊರಟೋಗ್ಬೇಕು ಅಂತ ಯಾರಾದರೂ ಪ್ಲ್ಯಾನ್ ಮಾಡಿರೋದು ಈ ಕಿಸಾನ್ ಆಂದೋಲನದ ಈ ಡಿಮ್ಯಾಂಡ್ಗೆ ಕಾರಣ ಒಂದು. ಮತ್ತೆ ಈ ಡಿಮ್ಯಾಂಡಲ್ಲೇ ಎತ್ತುಕೊಂಡು ಯಾರು ಬಂದಿದ್ದಾರೆ? ಕಿಸಾನ್ಗಳಂತ ಏನೂ ಕಾಣೋದಿಲ್ಲ. ಅವ್ರು ಬಂದಿರೋದು 90 ಲಕ್ಷ ರೂಪಾಯಿ ಬೆಲೆ ಬಾಳುವ ಟ್ರ್ಯಾಕ್ಟರ್ಗಳಲ್ಲಿ. ಆ ಟ್ರ್ಯಾಕ್ಟರ್ಗಳನ್ನು ಹೇಗೆ ಮಾಡಿಫೈ ಮಾಡ್ಕೊಂಡಿದ್ದಾರೆ ಅವರು? ಎಂಥದೇ ಬ್ಯಾರಿಕೇಡ್ ಆದರೂ ಅದನ್ನು ಮುರಿದು ಒಳಗೆ ನುಗ್ಗಬೇಕು, ಅದು ಆ ರೀತಿ ಮಾಡ್ಕೊಂಡಿದ್ದಾರೆ. ಅಂದ್ರೆ ಒಂದು ರೀತಿಯ ಟ್ಯಾಂಕ್ಗಳು ಅವರು ಅವು. ಅಂದರೆ ಅವರು ಬಂದಿರೋದು ಅಥವಾ ಡೆಲ್ಲಿಗೆ ಹೊರಟಿರೋದು ತಮ್ಮ ಬೇಡಿಕೆಗಳನ್ನು ಮುಂದಿಡೋದಕ್ಕೋ ಅಥವಾ ಡೆಲ್ಲಿ ಸರ್ಕಾರದ ಜೊತೆ ಯುದ್ಧ ಮಾಡೋದಕ್ಕೋ. ಡೆಲ್ಲಿ ಸರ್ಕಾರ ಅಂದರೆ ಕೇಜ್ರಿವಾಲ್ ಸರ್ಕಾರದ ಜೊತೆನಲ್ಲ, ಕೇಂದ್ರ ಸರ್ಕಾರದ ಜೊತೆಯಲ್ಲಿ ಯುದ್ಧ ಮಾಡೋದು. ಪಂಜಾಬ್ನಲ್ಲಿರುವಂಥ ಆಮ್ ಆದ್ಮಿ ಸರ್ಕಾರ ಅವರನ್ನು ತನ್ನ ಬಾರ್ಡರ್ ದಾಟಿ ಹರಿಯಾಣಕ್ಕೆ ಹೋಗಿ ಆ ಮೂಲಕ ಡೆಲ್ಲಿ ತಲುಪಿ ಅಂತ ಹೇಳ್ತಾ ಇರೋದು ಆಮ್ ಆದ್ಮಿ ಪಾರ್ಟಿ ಕೇಂದ್ರ ಸರ್ಕಾರದ ಜೊತೆ ಯುದ್ಧವನ್ನ ಘೋಷಿಸಿರೋದಕ್ಕೆ ಉದಾಹರಣೆ. ಮತ್ತೆ ಇವರ ಪರವಾಗಿ ಕಾಂಗ್ರೆಸ್ ಪಾರ್ಟಿ ನಿಂತುಕೊಂಡಿದೆಯಲ್ಲ, ಹೀಗಾಗಿ ಕಾಂಗ್ರೆಸ್ ಸಹ ಈ ಆಂದೋಲನದ ಮೂಲಕ ಏನನ್ನ ಸಾಧಿಸೋದಕ್ಕೆ ಹೊರಟು ಅದು ನಮಗೆ ಇನ್ನು ಸ್ವಲ್ಪ ಗೊತ್ತಾಗಬೇಕಾದ್ರೆ ನಾನು ಆಗಲೇ ಹೇಳಿದ್ನಲ್ಲ, ಗುರ್ಮೀತ್ ಮಂಗತ್ ಆ ಒಂದು ಹೆಸರನ್ನೇ ತಗೊಂಡು ಮುಂದೆ. ಈ ಆಂದೋಲನದ ಸೂಚನೆಗಳು ನಮಗೆ ಸಿಕ್ಕಿದ್ದು ನವೆಂಬರ್ ತಿಂಗಳಲ್ಲಿ. ಇದೇ ಗುರ್ಮೀತ್ ಮಂಗತ್ ಹರಿಯಾಣದ ಮಾಜಿ ಮುಖ್ಯಮಂತ್ರಿ ಭೂಪೇಂದರ್ ಹುಡ್ಡಾ ಅವರ ಮಗ ದೀಪೇಂದರ್ ಹುಡ್ಡಾ ಜೊತೆ ಮೀಟ್ ಮಾಡೋದು ಗೊತ್ತಾಗಿದೆ. ದೀಪೇಂದರ್ ಹುಡ್ಡಾ ಯಾರು? ಜಂತರ್ ಮಂತರ್ನಲ್ಲಿ ಈ ನಮ್ಮ ರೆಸ್ಲರ್ಸ್ ಧರಣಿ ಕೂತಿದ್ರಲ್ಲ, ಅವರ ಹಿಂದೆ ನಿಂತಿದ್ದಂಥ ವ್ಯಕ್ತಿ, ಅವರನ್ನು ಪ್ರಚೋದಿಸಿದಂಥ ವ್ಯಕ್ತಿ. ಅನಂತರದ ದಿನಗಳಲ್ಲಿ ಇದೇ ಈ ಗುರ್ಮೀತ್ ಮಂಗತ್ ಬೇರೆ ಬೇರೆ ಕಾಂಗ್ರೆಸ್ ನಾಯಕರನ್ನ ಭೇಟಿಯಾದದ್ದು ನಡೆದಿದೆ. ಅಭಿಷೇಕ್ ಮನು ಸಿಂಘ್ವಿ, ದಿಗ್ವಿಜಯ್ ಸಿಂಗ್ ಮತ್ತು ರಣದೀಪ್ ಸಿಂಗ್ ಸುರ್ಜೇವಾಲಾ, ಹೀಗೆ ಕಾಂಗ್ರೆಸ್ ದಿಗ್ಗಜರು ಇವ್ರ ಜೊತೆನೆಲ್ಲ ಮೀಟಿಂಗ್ ಆಗಿದೆ. ಮತ್ತು ಜನವರಿ ಮೊದಲ ವಾರದಲ್ಲಿ 3ನೇ ತಾರೀಕು ಅಂತ ಕಾಣ್ತದೆ, ಫೆಬ್ರವರಿ 13 ನಾವು ಕಿಸಾನ್ ಆಂದೋಲನವನ್ನು ಆರಂಭಿಸ್ತೀವಿ, ದೆಹಲಿಯನ್ನು ಸುತ್ತುವರಿತೀವಿ ಅಂತ ಅನೌನ್ಸ್ ಸಹ ಆಗ್ತದೆ. ಸೊ ಗುರ್ಮೀತ್ ಮಂಗತ್ ಕಾಂಗ್ರೆಸ್ ನೇತಾರರ ಜೊತೆಗೆ ಸಂಬಂಧ ಇಟ್ಟುಕೊಂಡು ಅವ್ರನ್ನೆಲ್ಲ ಮೀಟ್ ಮಾಡಿ ಅನಂತರ ಈ ನಿರ್ಧಾರವನ್ನು ತಗೊಂಡಿರೋ ರೀತಿ ಕಾಣ್ತಾ ಇದೆ. ಓಕೆ, ಈತ ಕಾಂಗ್ರೆಸ್ನ ಯೂತ್ ಕಾಂಗ್ರೆಸ್ನ ನಾಯಕ ಅಂತ ನಾನು ಮೊದಲೇ ಹೇಳಿದ್ದೆ, ರೈಟ್. ಆಮೇಲೆ ಅನಂತರ ಇದೆಲ್ಲ ಆದಮೇಲೆ ಕಾಂಗ್ರೆಸ್ ನೇತಾರ ರಾಹುಲ್ ಗಾಂಧಿ ಅವರೇನೋ ನ್ಯಾಯಯಾತ್ರೆ ಮಾಡ್ತಾ ಇದ್ದಾರಂತೆ ಉತ್ತರ ಪ್ರದೇಶದಲ್ಲಿ, ಅದಿಲ್ಲೋ ಮಾಯ ಆಗಿಬಿಟ್ಟಿದೆ. ಅವ್ರು ಹೇಳ್ತಾರೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಈ ಎಲ್ಲ ಡಿಮ್ಯಾಂಡ್ಗಳನ್ನು ನಾವು ಪೂರೈಸಿಬಿಡ್ತೀವಿ. ಇದೆಂಥ ಮೂರ್ಖತನದ ಹೇಳಿಕೆ ರಾಹುಲ್ ಗಾಂಧಿಯದ್ದು. ನಾನು ಆವಾಗಲೇ ನಿಮಗೆ ಹೇಳಿದೆ, 23 ಪ್ರಾಡಕ್ಟ್ಗಳಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಟ್ಟು ಅದರಲ್ಲಿ ಪ್ರೈವೇಟ್ ಪಾರ್ಟಿಗಳು ತಗೊಂಡ ನಂತರ ಸರ್ಕಾರವೂ ಕೊಂಡುಕೊಂಡಿರೋದಕ್ಕೆ ಕಳೆದ ವರ್ಷ 2,30,000 ಕೋಟಿ ರೂಪಾಯಿಯನ್ನು ಸರ್ಕಾರ ಖರ್ಚು. ಇನ್ನು ಎಲ್ಲದಕ್ಕೂ MSP ಕೊಟ್ಟು ಸರ್ಕಾರ ತಗೊಳ್ಳೋದಕ್ಕೆ ಹೋದರೆ ಮಿನಿಮಮ್ 40 ಲಕ್ಷ ಕೋಟಿ ರೂಪಾಯಿ ಬೇಕಾಗ್ತದೆ. ನಾನು ಆವಾಗಲೇ ಹೇಳಿದೆ, ವಾರ್ಷಿಕ ಬಜೆಟೇ 45 ಲಕ್ಷ ಕೋಟಿ. ಸೊ ಮಿನಿಮಮ್ ಅಗ್ರಿಕಲ್ಚರ್ ಪ್ರಾಡಕ್ಟ್ಗಳನ್ನ ಕೊಂಡ್ಕೊಳ್ಳೋದಕ್ಕೆ ಇಷ್ಟು ದುಡ್ಡು ಖರ್ಚು ಮಾಡಿದ್ರೆ ಇನ್ನು ಉಳಿದ 5 ಲಕ್ಷದಲ್ಲಿ ಸರ್ಕಾರ ನಡೀತದ ಅಂದರೆ ಸರ್ಕಾರ ಕೊಲ್ಯಾಪ್ಸ್ ಆಗೋಗ್ತದೆ, ಏನೂ ನಡೆಯೋದಿಲ್ಲ, ಯಾರಿಗೂ ಸ್ಯಾಲರಿ ಸಿಗೋದಿಲ್ಲ, ಡಿಫೆನ್ಸ್ ಬಜೆಟ್ ಇರೋದಿಲ್ಲ, ಓಕೆ, ಸೈನ್ಯಕ್ಕೆ ಏನೂ ಸಿಗೋದಿಲ್ಲ, ಆರೋಗ್ಯ ವ್ಯವಸ್ಥೆ ಕುಸಿತೋಗ್ತದೆ, ಶಿಕ್ಷಣ ವ್ಯವಸ್ಥೆ ಪೂರ್ತಿ ಬಿದ್ದೋಗ್ತದೆ, ಎಲ್ಲೂ ರಸ್ತೆ ನಿರ್ಮಾಣ ಆಗೋದಿಲ್ಲ, ಏನೂ ಆಗೋದು. ಸೊ ರಾಹುಲ್ ಗಾಂಧಿ ಎಂಥ ನಾಯಕ, ಅವರ ವಿಚಾರಗಳು ದೇಶಕ್ಕೆ ಎಂಥ ಒಂದು ಅದ್ಭುತವಾದಂಥ ಒಂದು ಸಾಧನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತವೆ ಅನ್ನೋದು ನಿಮಗೆ ಅರ್ಥವಾಗ್ತಾ ಇದೆಯಾ? ಈ ವ್ಯಕ್ತಿನ ಇನ್ನೂ ಒಬ್ಬ ರಾಜಕೀಯ ನೇತಾರ, ಪ್ರಧಾನಮಂತ್ರಿ ಆಗೋದಕ್ಕೆ ಯೋಗ್ಯವಾದ ವ್ಯಕ್ತಿ ಅಂತ ನಾವು ತಿಳ್ಕೊಬೇಕು. ನಾವಲ್ಲ, ತಿಳ್ಕೊಂಡಿರೋ ತುಂಬ ಜನ ಇದ್ದಾರೆ, ಅವರು ಸ್ವಲ್ಪ ಯೋಚನೆ ಮಾಡಬೇಕು. ಇದು ಪಾಯಿಂಟ್. ಮತ್ತೆ ಪ್ರಿಯಾಂಕಾ ಗಾಂಧಿ ಎಲ್ಲಿದ್ದಾರೆ ಈಗ? ಜರ್ಮನಿನಲ್ಲಿ. ಜರ್ಮನಿನಲ್ಲೂ ಕಿಸಾನ್ ಆಂದೋಲನ ನಡೀತಾ ಇದೆ. ಜರ್ಮನಿಲಿ ಅವರು ಯಾರನ್ನ ಭೇಟಿಯಾಗಿ ಹೋದರು ಸ್ವಲ್ಪ ಅದನ್ನು ಸ್ವಲ್ಪ ವಿಚಾರಣೆ ಮಾಡಬೇಕಾಗಿದೆ. ನಾವು ಹೆಚ್ಚು ವಿಚಾರ ಮಾಡದೇ ಇದ್ರೂ ಸರ್ಕಾರದಲ್ಲಿ ಮಾಡಬೇಕಾದವರು ಅದರ ಬಗ್ಗೆ ವಿಚಾರ ಮಾಡ್ತಾನೆ ಇದ್ದಾರೆ. ಓಕೆ, ಸೊ ಒಟ್ಟಾರೆ ನಾನು ಏನು ಹೇಳ್ತಾ ಇದ್ದೆ, ಇಡೀ ಕಿಸಾನ್ ಆಂದೋಲನ ಅಂತ ಏನು ನಡೀತಾ ಇದೆಯೋ ಅಥವಾ ಕಿಸಾನ್ಗಳ ಹೆಸರಿನಲ್ಲಿ ಏನೇನು ನಡೀತಾ ಇದೆ ಇದು ಅಥವಾ ಇದರ ಹಿಂದೆ ಒಂದು ದೊಡ್ಡ ಪಾತ್ರವನ್ನು ಕಾಂಗ್ರೆಸ್ ವಹಿಸ್ತಾ ಇದೆ ಅಂತ ನಾವು ಹೇಳ್ಬೋದು. ಸರಿ, ಸರ್ಕಾರ ಇದನ್ನು ಯಾವ ರೀತಿ ನಿಭಾಯಿಸ್ತಾ ಇದೆ? ನಾನು ಪ್ರಾರಂಭದಲ್ಲೇ ಹೇಳಿದೆ, ಈ ಕಿಸಾನ್ ಆಂದೋಲನವನ್ನು ಸರ್ಕಾರ ಹಿಂದೆ ಗಂಭೀರವಾಗಿ ತಗೊಳ್ಳಿಲ್ಲ. ಹೀಗಾಗಿ ಅವರು ಡೆಲ್ಲಿ ಬಾರ್ಡರ್ಗೆ ಬಂದು ಆ ರೀತಿ ಎಲ್ಲ ಮಾಡೋದಕ್ಕೆ ಸಾಧ್ಯ ಆಯಿತು. ಆದರೆ ಈಗ ಸರ್ಕಾರ ಆ ರೀತಿ ನಡ್ಕೋತಾ ಇಲ್ಲ. ಹರಿಯಾಣದಲ್ಲಿ ಮತ್ತು ರಾಜಸ್ಥಾನದಲ್ಲಿ, UPನ BJP ಸರ್ಕಾರಗಳಿವೆ. ಆ ಸರ್ಕಾರಗಳು, ಮುಖ್ಯವಾಗಿ ಹರಿಯಾಣ ಸರ್ಕಾರ, ಪಂಜಾಬ್ನಿಂದ ಬರ್ತಾ ಇರುವಂಥ ಈ ತಥಾಕಥಿತ ಕಿಸಾನ್ಗಳು, ಅಂದರೆ ಟ್ಯಾಂಕ್ಗಳಂಗೆ ಮಾಡಿಫೈ ಮಾಡಿಸ್ಕೊಂಡು ಟ್ರ್ಯಾಕ್ಟರ್ನಲ್ಲಿ 6 ತಿಂಗಳಿಗಷ್ಟ ಆಗುವಷ್ಟು ರೇಷನ್ಗಳನ್ನ ತುಂಬಿಕೊಂಡು ಟ್ರಾಲಿನಲ್ಲಿ ಬರ್ತಾ ಇದ್ದಾರಲ್ಲ ಸೋ ಕಾಲ್ಡ್ ಕಿಸಾನ್ಗಳು, ಅವರನ್ನು ಹರಿಯಾಣ ಪೊಲೀಸ್ ಶಂಭು ಬಾರ್ಡರ್ನಲ್ಲೇ ತಡೆದುಬಿಟ್ಟು, ಅಂದರೆ ಪಂಜಾಬ್ ಹರಿಯಾಣ ಬಾರ್ಡರ್ ಯಾವ ಮಟ್ಟದಲ್ಲಿ ಆ ಒಂದು ತಡೆ ಹಿಡಿಯುವಿಕೆ ನಡೆದಿದೆ ಅಂತ ಹೇಳಿದ್ರೆ 8ರಿಂದ 10 ಲೇಯರ್ ತಡೆಗೋಡೆಯನ್ನು ಹರಿಯಾಣ ಪೊಲೀಸ್ ನಿರ್ಮಿಸಿದ್ದಾರೆ. ಅದನ್ನು ದಾಟಿ ಬರೋದಕ್ಕೆ ದಾಟೋದಕ್ಕೆ ಪ್ರಯತ್ನ ಪಟ್ಟವರ ಮೇಲೆ ಏನಾಗ್ತಾ ಇದೆ? ಅಶ್ರುವಾಯು ಪ್ರಯೋಗ ಆಗ್ತಾ ಇದೆ. ಈ ಅಶ್ರುವಾಯು ಪ್ರಯೋಗದ್ದು ಒಂದು ಬಹಳ ಆಸಕ್ತಿಕರ ಕಥೆ. ಈ ಅಶ್ರುವಾಯು ಶೆಲ್ಗಳನ್ನು ಹಾಕ್ತಾ ಇರೋದು ನಮ್ಮಲ್ಲೇ ತಯಾರಾಗಿರುವಂಥ ಡ್ರೋನ್ಗಳು. ಈ ಡ್ರೋನ್ಗಳನ್ನು ಭಾರತ ಇಸ್ರೇಲ್ಗೂ ಸಪ್ಲೈ ಮಾಡಿ, ಇಸ್ರೇಲಿಗಳು ಆ ಡ್ರೋನ್ಗಳನ್ನು ಬಾಂಬ್ ಹಾಕೋದಕ್ಕೆ ಉಪಯೋಗಿಸಿ, ಮತ್ತೆ ಇವನ್ ಗುಂಡು ಆರಿಸೋದಕ್ಕೂ ಸಹ ಅದೇ ಡ್ರೋನ್ಗಳನ್ನು ಇಲ್ಲಿ ಹರಿಯಾಣ ಪಂಜಾಬ್ ಶಂಭು ಬಾರ್ಡರ್ನಲ್ಲಿ ಅಶ್ರುವಾಯು ಸೆಲ್ಗಳನ್ನು ಎಸೆಯೋದಕ್ಕೆ ಹರಿಯಾಣ ಪೊಲೀಸರು ಉಪಯೋಗಿಸಿ, ಅದನ್ನು ತಡೆಯೋದಕ್ಕೆ ಈ ಆಂದೋಲನಕಾರರು, ತಥಾಕಥಿತ ಆಂದೋಲನಕಾರರು ಏನು ಮಾಡಿದ್ರು, ಇದು ಪತಂಗ್ ಗಾಳಿಪಟಗಳನ್ನು ಆರಿಸೋದಕ್ಕೆ ಶುರು ಮಾಡಿದ್ರು. ಅಂದರೆ ಗಾಳಿಪಟಕ್ಕೆ ಭಾಳ ಒಂದು ಗಾಜು, ಅದರಿಂದ ಗಾಜಿನ ಪುಡಿಯನ್ನು ಅಂಟಿಸಿದಂಥ ಆ ದಾರವನ್ನು ಕಟ್ತಾರಲ್ಲ, ಅದನ್ನು ಅಂಥ ಒಂದು ಗಾಳಿಪಟಗಳನ್ನ ಹಾರಿಸಿ ಆ ಒಂದು ದಾರ ಈ ಡ್ರೋನ್ಗಳಿಗೆ ಹಾನಿ ಮಾಡಲಿ ಅಂತ ಅವರ ಬಯಕೆ ಆಗಿತ್ತು. ಅದರ ಆಗಲಿಲ್ಲ. ಡ್ರೋನ್ಗಳ ಹತ್ತಿರಕ್ಕೆ ಬಾವುಟಗಳು, ಅವುಗಳ ದಾರಗಳು ಹೋದಾಗೆ ಚಟ್ಪಟ್ ಅಂತ ಕತ್ತರಿಸಿ ಹೋಗಕ್ಕೆ ಶುರುವಾಯಿತು. ಓಕೆ, ಮತ್ತು ಡ್ರೋನ್ಗಳು ಸಹ ತಮ್ಮ ಸ್ಥಾನವನ್ನು ಬದಲಾಯಿಸೋದಕ್ಕೆ ಶುರು ಮಾಡಿದವು, ಮೇಲೆ ಕೆಳಗೆ. ಸೊ ಅಂದರೆ ಈ ಡ್ರೋನ್ ಮೂಲಕ ಅಶ್ರುವಾಯುವನ್ನು ಹರಡಿ ಈ ತಥಾಕಥಿತ ಆಂದೋಲನಕಾರರನ್ನು ಹಿಂದೆ ಕಟ್ಟುವಂಥ ಒಂದು ವ್ಯವಸ್ಥೆಯನ್ನು ಪೊಲೀಸ್ ಪಡೆ ಮಾಡಿಕೊಂಡಿದೆಯಲ್ಲ, ಇದೊಂದು ಹೊಸದಾದಂಥ ಒಂದು ವಿಧಾನ. ಇದು ಮುಂದೆ ಇನ್ಯಾವ ಯಾವ ಆಯಾಮಗಳನ್ನ ಪಡ್ಕೊಳ್ತದೋ ನಾವು ನೋಡೋಣ. ಜೊತೆಯಲ್ಲಿ ಡೆಲ್ಲಿ ಪೊಲೀಸ್ ಸಹ ಏನು ಹೇಳಿದೆ ಅಂತ ಹೇಳಿದ್ರೆ, ನಾವು ಈಗ ಸುಮ್ಮನಿರೋದಿಲ್ಲ, ನಾವು ಮೊದಲು ಡಿಫೆನ್ಸಿವ್ ಆಗಿದ್ವಿ, ಈಗ ಅಫೆನ್ಸಿವ್ ಆಗಿರ್ತೀವಿ. ಯಾರೇ ಆಗಲಿ ಗಡಿಯನ್ನು ಅತಿಕ್ರಮಿಸಿ ಬರೋದಕ್ಕೆ ಪ್ರಯತ್ನ ಪಟ್ಟರೆ ನಾವು ಅವರನ್ನು ಸುಮ್ಮನೆ ಬಿಡೋದಿಲ್ಲ. ಈಗ ಗೃಹ ಮಂತ್ರಿ ಅಮಿತ್ ಶಾ ಎಲ್ಲವನ್ನೂ ತಮ್ಮ ಕೈಗೆ ತಗೊಂಡಿದ್ದಾರೆ. 2 ವರ್ಷಗಳ ಹಿಂದೆ ಅವರ ಕೈಯಲ್ಲಿ ಇಷ್ಟು ಅಧಿಕಾರ ಇರಲಿಲ್ಲ. ಯಾಕೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅದು ಬೇರೆ ಬೇರೆ ವಿಷಯಗಳು. ಸರ್ಕಾರಿ ವ್ಯವಸ್ಥೆಯಲ್ಲೇ ಬೇರೆಯವರ ಒಂದು ಮಾತುಗಳಿಗೆ ಹೆಚ್ಚು ಬೆಲೆ ಇತ್ತು ಅವಾಗ. ಅದು ಹಲವಾರು ವಿಷಯದಲ್ಲಿ ನಮ್ಮನ್ನು ಸ್ವಲ್ಪ ಹಿನ್ನಡೆಗೆ ಸರಿಸ್ತು. ಆನಂತರ 2022ರ ಮಧ್ಯಭಾಗದಿಂದ ಅಮಿತ್ ಶಾ ಫ್ರಂಟ್ ಫುಟಲ್ಲಿ ಬ್ಯಾಟಿಂಗ್ ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಹೀಗಾಗಿ 2 ವರ್ಷಗಳ ಹಿಂದೆ ಸರ್ಕಾರ ಯಾವ ನೀತಿಯನ್ನು ಅನುಸರಿಸ್ತೋ ಆ ನೀತಿಗೂ ಈ ನೀತಿಗೂ ಈಗ ಅನುಸರಿಸೋ ನೀತಿಗೂ ಬಹಳ ವ್ಯತ್ಯಾಸ ಇರುತ್ತದೆ. ಈ ತಥಾಕಥಿತ ಆಂದೋಲನಕಾರರು ಅಥವಾ ಅವರ ಹಿಂದೆ ಇರೋರು ಇದನ್ನೆಲ್ಲ ಅರ್ಥ ಮಾಡಿಕೊಂಡ್ರೆ ಅವರಿಗೆ ಮತ್ತೆ ಸರ್ಕಾರ ಸಹ ಮಾತುಕತೆಯ ಹಾದಿಯನ್ನು ಹಿಡಿದಿದೆ. ಕೇಂದ್ರೀಯ ಮಂತ್ರಿಗಳಾದಂಥ ಅರ್ಜುನ್ ಮುಂಡಾ, ನಿತ್ಯಾನಂದ ರಾಯ್ ಮತ್ತು ಇದು ಪಿಯೂಷ್ ಗೋಯಲ್ ಅವರು ಸಹ ಹಲವಾರು ಸುತ್ತುಗಳನ್ನ ಮಾತುಕತೆಗಳನ್ನ ನಡೆಸಿದ್ದಾರೆ. ಅದರ ಮಾತುಕತೆಗಳೆಲ್ಲ ಫೇಲ್ ಆಗ್ತವೆ. ಯಾಕಂದ್ರೆ ಆಗಲೇಬೇಕು ಅಂತ ಈ ಆಂದೋಲನದ ಹಿಂದೆ ಇರೋರು ನಿರ್ಧಾರ ಮಾಡಿಕೊಂಡು ಬಂದಿದ್ದಾರೆ ಮೊದಲೇ. ಸೊ ಹೀಗೇನೆ ನಡೀತದೆ. ಹೀಗೆ ಇವರ ಹಿಂದೆ ಇರೋರಿಗೆ ವಾಸ್ತವದ ಅರಿವು ತಟ್ಟೋವರೆಗೂ ಸಹ ಇಂಥ ಒಂದು ಮಾತುಕತೆಗಳು ಫೇಲ್ ಆಗ್ತಾನೇ ಇರ್ತವೆ. ಮತ್ತು ಅವರು ಅಲ್ಲೇ ಶಂಭು ಬಾರ್ಡರ್ನಲ್ಲೇ ನಿಂತೋಗ್ತಾರೆ ಆಂದೋಲನಕಾರಿಯರು. ಮತ್ತು ಯಾವುದೇ ಕಾರಣದ ಇನ್ನು ಮುಂದಕ್ಕೆ ಬಂದರೆ ಡೆಲ್ಲಿ ಪೊಲೀಸ್ ಏನು ಮಾಡ್ತೀನಿ ಅಂತ ಈಗಾಗಲೇ ಹೇಳಿದೆ. ಅಮಿತ್ ಶಾ ಸಹ ಪೂರ್ಣ ತಯಾರಾಗಿದ್ದಾರೆ ಪರಿಸ್ಥಿತಿಯನ್ನು ನಿಭಾಯಿಸೋದಕ್ಕೆ. ಸೊ 2021ರ ಪ್ರಕರಣ ಈಗ ರಿಪೀಟ್ ಆಗೋದಿಲ್ಲ, ಇದನ್ನು ನಾವು ಹೇಳ್ಬೋದು. ಇದರ ಬಗ್ಗೆ ಇನ್ನೂ ವಿಷಯಗಳು ತುಂಬ ಇವೆ. ಒಟ್ಟಾರೆಗೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಡೀ ಈ ಆಂದೋಲನ ಅನ್ನೋದಿದೆಯಲ್ಲ, ಅದು ಯಾರೋ ಅಂದರೆ BJP ಸರ್ಕಾರದ ನರೇಂದ್ರ ಮೋದಿಯವರ ವಿರೋಧಿಗಳು ಈ ಸದ್ಯದಲ್ಲೇ ಬರಲಿರುವಂಥ ಚುನಾವಣೆಗಳಲ್ಲಿ ಕೇಂದ್ರ ಸರ್ಕಾರವನ್ನು BJPನ ಇಕ್ಕಟ್ಟಿಗೆ ಸಿಕ್ಕಿಸೋದಕ್ಕೋಸ್ಕರ ಹೂಡಿರುವಂಥ ಒಂದು ಹುನ್ನಾರ ಇದು. ಮೋದಿಯವರ ವಿರುದ್ಧ ಆ ಒಂದು ಜೀವ ಬೆದರಿಕೆಯನ್ನು ಒಡ್ಡುವಂಥ ಒಂದು ಆಂದೋಲನ ಸಹ ಅಂತನೂ ಸಹ ನಿನ್ನೆ ರಾತ್ರಿ ನಮಗೆ ವಿಡಿಯೋಗಳು ಮುಂದೆ ಬಂದಿದೆ. ಹಿಂದೆ ಮೋದಿ ಪಂಜಾಬ್ಗೆ ಬಂದು ವಾಪಸ್ ಹೊರಟೋದ್ರು ಜೀವಂತ, ಈಗ ಬಂದರೆ ಅವರು ಜೀವಂತ ಹೋಗೋದಿಲ್ಲ ಅಂತ ನೆನಪಿಸ್ಕೊಳ್ಳಿ. ಜನವರಿ 22ರಲ್ಲಿ ಏನಾಯಿತು ಅಂತ, ಫ್ಲೈಓವರ್ ಮೇಲೆ ಮೋದಿಯವರ ವಾಹನಗಳು ಯಾವ ಕಡೆಗೂ ಹೋಗದೇ ಇದ್ದ ರೀತಿ ಸಾಕಷ್ಟು ಹೊತ್ತು ನಿಂತು ಬಿಟ್ಟಿದ್ವಲ್ಲ, ಯಾಕಂದ್ರೆ ಎರಡು ಕಡೆನೂ ಅವರ ವಿರೋಧಿಗಳು ಒಟ್ಟುಗೂಡಿಬಿಟ್ಟಿದ್ರು. ಅಂದರೆ ವಿರೋಧಿಗಳನ್ನು ಒಟ್ಟುಗೂಡಿಸಲಾಗಿತ್ತು ಅಲ್ಲಿ. ಓಕೆ, ಮೋದಿ ಬಚಾವಾಗಿ ಬಂದರು. ಆದರೆ ಈಗ ಹೇಳ್ತಾರೆ ಪಂಜಾಬ್ನಲ್ಲಿ ಕೆಲವರು, ಈಗ ಬಂದರೆ ಅವರು ಹಿಂದಕ್ಕೆ ಹೋಗೋದಿಲ್ಲ ಅಂತ. ಅಂದರೆ ಇಡೀ ಆಂದೋಲನ ಕಿಸಾನ್ಗಳ ಉದ್ಧಾರಕ್ಕಾಗಿ ಅಲ್ಲ, ಮೋದಿಯವರ ಮೇಲಿನ ಒಂದು ಹತ್ಯೆಯ ಪ್ರಯತ್ನಕ್ಕಾಗಿ ಮತ್ತು ಕಾಂಗ್ರೆಸ್ಗೆ ಬೇಕಾದಂತಹ ನೀತಿಗಳನ್ನು ಇಂಪ್ಲಿಮೆಂಟ್ ಮಾಡಿಸೋದಕ್ಕೆ. ಆದರೆ ಇದ್ಯಾವುದೂ ನಡೆಯೋದು. ಓಕೆ, ಸೊ ರಾಹುಲ್ ಗಾಂಧಿ ಕೊಟ್ಟಂಥ ಆಶ್ವಾಸನೆಗಳು, ಅದೇ ರೀತಿ ಆಶ್ವಾಸನೆ ಕೇಜ್ರಿವಾಲ್ ಸಹ ಕೊಟ್ಟಿದ್ದಾರೆ. ಆದರೆ ಅವರು ಪ್ರಧಾನಮಂತ್ರಿ ಆಗೋ ಸಾಧ್ಯತೆ ಇಲ್ಲವೇ ಇಲ್ಲ. ಹೀಗೆ ಅವರ ಮಾತನ್ನು ನಾವು ಗಂಭೀರವಾಗಿ ತಗೋಬೇಕಾಗಿಲ್ಲ. ಅಂದರೆ ಈ ಕಿಸಾನ್ ಹೆಸರು ಹೇಳಿಕೊಂಡು ಯಾರ್ಯಾರು ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಹೊರಟಿದ್ದಾರೆ ಅವರೂ ಸಹ ಒಂದು ಪಾಠವನ್ನು ಕಲಿಬೇಕಾಗ್ತದೆ. ಸೊ ನಾವು ಗಮನಿಸೋಣ ಮುಂದೆ ಏನು ನಡೀತದೆ ಅಂತ. 13ರಿಂದ 15 ಆಲ್ಮೋಸ್ಟ್ 48 ಗಂಟೆಗಳಾದವು. ಪಂಜಾಬ್ನಿಂದ ಹೊರಟಂಥ ತಥಾಕಥಿತ ಕಿಸಾನ್ಗಳು ಅಲ್ಲೇ ಶಂಭು ಬಾರ್ಡರ್ನಲ್ಲೇ ಇದ್ದಾರೆ, ಡೆಲ್ಲಿಗೆ ಹತ್ತಿರ ಬಂದಿಲ್ಲ. ಮತ್ತು ಅವರ ಪರವಾಗಿ ಕೆಲವು ಈ ಲೆಫ್ಟ್ ಇಲ್ಲಿಬರಲ್ ಮೀಡಿಯಾ ಇದೆಯಲ್ಲ, ಬ್ಯಾಟ್ ಮಾಡೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಅವ್ರನ್ನೆಲ್ಲ ಕಿಸಾನ್ಗಳು, ಮಜ್ದೂರ್ಗಳು, ಆದಿವಾಸಿಗಳು ಅವರೆಲ್ಲ ಒಟ್ಟುಗೂಡಿದ್ದಾರೆ ಅಂತ ಎಲ್ಲೆಲ್ಲೋ ಪ್ರಚಾರ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ತಮಾಷೆಯಾಗಿ ಕಾಣ್ತದೆ. ಮುಖ್ಯವಾಗಿ ಆ ವೈರ್, the wire ಇದೆಯಲ್ಲ, ಅದರಲ್ಲಿ ಆ ಆರ್ಫಾ ಖಾನಂ ಶೇರ್ವಾನಿ ಹಾಡುವಂಥ ಮಾತುಗಳು ಮತ್ತು ಆಡಿಸುವಂಥ ಮಾತುಗಳೆಲ್ಲ ಇದೆಯಲ್ಲ, ಅದನ್ನು ನೋಡಿದ್ರೆ ನಗು ಬರ್ತದೆ. ಯಾವ ಮಟ್ಟಕ್ಕೆ ಹೋಗಬಹುದು ಇವರು ಈ ಮೀಡಿಯಾ ಅನ್ನೋ ಹೆಸರಿನಲ್ಲಿ ಸುಳ್ಳುಗಳನ್ನ ಪ್ರಚಾರ ಮಾಡೋದಕ್ಕೆ. ಅದನ್ನೇ ಸಹ ಉಳಿದವರು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ನಾನು ನೆನಪಾದದ್ದು ಇದು ಮಾತ್ರ. ಓಕೆ, ಸೊ ಸದ್ಯಕ್ಕೆ ಇಷ್ಟು ಸಾಕು ಇವತ್ತಿಗೆ. ಸೊ ಮುಂದೆ ಈ ಬಗ್ಗೆ ಈ ಯಾವ್ಯಾವ ಟರ್ನ್ ತಗೋತದೆ ಅದನ್ನು ನೋಡಿಕೊಂಡು ಈ ಬಗ್ಗೆ ಮತ್ತೇನು ಮಾತಾಡೋಣ ನಾವು.